ಸೊ ಈ ದೇವಾಲಯ ಏನಿದೆ ಒಂಬತ್ತನೇ ಶತಮಾನದ ಹಿಂದೆನೇ ಕಟ್ಟಲಾಗಿದೆ ಅಂತ ಹೇಳ್ತಾರೆ. ಅಂದರೆ
ನೀರಿನ ಪ್ರಭಾವ ಜಾಸ್ತಿಯಾಗಿ ಅಂದರೆ ಕಿರಣ ಉತ್ಪತ್ತಿ ಆಗುತ್ತೆ ಒಳಗಡೆ.
ಆ ದೇವಾಲಯ ಒಳಗೆ, ಇದು ಒಳಗಡೆ ಓಕೆ.
ಒಳಗಡೆ ಉತ್ಪತ್ತಿಯಾಗಿ ಹೊರಗಡೆ ಪಾಸ್ ಆಗುತ್ತೆ. ಅದನ್ನು.
ಮೇಲ್ಗಡೆ ಟೆಂಪಲ್ ಕಾಣ್ತಿದೆಯಲ್ಲ ಅದೇ, ಇಲ್ಲಿ ಕೆಳಗಡೆ ಕೆರೆ. ಸ್ವಾಮಿ ಕಾಪಾಡಪ್ಪ. ಬ್ರೋ ಹೆಂಗಿತ್ತು ಬ್ರೋ?
ಹಾಂ, ಆಸಮ್ ಬ್ರೋ. ಇದೆ ಮತ್ತು ಇವತ್ತು ಒಂದು ಬಿಡುವು ಮಾಡ್ಕೊಂಡಿದ್ದೆ ನಿಮಗೆ ಬಿಸಿಲು ಆಯ್ತಾ?
ಬಾಳಲ್ಲಿ ಒಮ್ಮೆ ನೋಡು ಬಾದಾಮಿ ಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆರೋಗ್ಯ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಏ ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ವಿನಯ್ ರಜೆ. ಇವತ್ತು ನಾವು ಬೆಟ್ಟದ ಪೂರ್ವದಲ್ಲಿರುವಂತಹ ಸಿಡಿಲು ಮಲ್ಲಿಕಾರ್ಜುನ ಬೆಟ್ಟ ಅಲ್ಲಿಗೆ ಬಂದಿದ್ದೀವಿ. ಇದು ಮಡಿಕೇರಿಯಿಂದ ಅರವತ್ತೈದು ಕಿಲೋಮೀಟ್ರ್ ದೂರದಲ್ಲಿದೆ. ಬೈಕ್ ನೋಡಿ ಅಲ್ಲಿ ದೂರದಲ್ಲಿ ಪಾರ್ಕ್ ಮಾಡಿದ್ದೀವಿ. ಸೊ ಈಗ ಹತ್ಕೊಂಡು ಹೋಗ್ಬೇಕು, ತೋರಿಸ್ತೀನಿ. ಎಂಟ್ರೆನ್ಸ್ ನೋಡಿ ಈ ಥರ ಇದೆ, ಫುಲ್ಲು ಮಂಟಪಗಳಿದೆ ನೋಡಿ. ದೂರದಲ್ಲಿ ಕಾಣ್ತಾ ಇದೆ ನೋಡಿ, ಹಿಂಗಿದೆ ವೈಬ್ ಮಾತ್ರ. ಇದೇ ಥರ ಬೆಟ್ಟನ ಫುಲ್ ಮೆಟ್ಲಿಂದನೇ ಹತ್ಕೊಂಡು ಹೋಗ್ಬೇಕು. ಫುಲ್ ಟಾಪ್ ಗಂಟನೂ ಇದೇ ಥರ ಇದೆ, ಸ್ಟೆಪ್ ಬೈ ಸ್ಟೆಪ್. ಅಲ್ಲೆಲ್ಲಿ ನೋಡಿ ಈ ಥರ ಚಿಕ್ಕ ಚಿಕ್ಕ ಮಂಟಪಗಳು ಕಾಣ್ತದೆ. ಹೀಗೆ ಹತ್ಕೊಂಡು ಹೋದಾಗ ಮೂರು ಸಾವಿರದ ಆರುನೂರು ಮೆಟ್ಲಿದೆ ಗುರು, ಕಮ್ಮಿನ ಒಂದೆರಡು ಮೆಟ್ಲಲ್ಲ. ಆದರೆ ನಾವು ಬೆಳಿಗ್ಗೆ ಬೆಳಗಿನ ಜಾವ ಬಂದಿರೋ ಕಾರಣ ವೆದರ್ ಅಂತೂ ಮಸ್ತಾಗಿದೆ, ಫುಲ್ಲು ಕೂಲಾಗಿದೆ, ಬಿಸಿಲಿಲ್ಲ, ಸುಸ್ತಾಗೋದಿಲ್ಲ, ಆರಾಮಾಗಿ ಹತ್ಕೊಂಡು ಹೋಗ್ಬೋದು ಮೇಲೆ ಗಂಟ. ಇದು ಕರ್ನಾಟಕದಲ್ಲಿ ಈ ಥರ ತುಂಬ ಮೆಟ್ಲುಗಳಿರೋದು ಇದು ಮೊದಲನೇ ಸ್ಥಾನದಲ್ಲಿದೆ ಅಂತ ಹೇಳ್ತಾರೆ. ಫುಲ್ಲು ಟಾಪಿಗೆ ಹೋದ್ಮೇಲೆ ಅಲ್ಲಿ ಒಂದು ದೇವಸ್ಥಾನ ಸಿಗುತ್ತೆ, ಸಿಡಿಲು ಮಲ್ಲಿಕಾರ್ಜುನ ದೇವಾಲಯ. ನೋಡಿ ವೆದರ್ ಹೆಂಗಿದೆ ಅಂತ, ಮಸ್ತಾಗಿದೆ ಮಾತ್ರ. ಬೆಳಗಿನ ವೆದರ್ ಕೂಲಾಗಿದೆ, ಹಚ್ಚ ಹಸಿರು ಸುತ್ತ. ನಂದಿ ವಿಗ್ರಹ ನೋಡಿ ಎರಡು ಕಡೆನೂ ಇದೆ. ಅಂದರೆ ಶಿವನ ದೇವಾಲಯ ಇದು, ಅದಕ್ಕಾಗಿ ನಂದಿ ವಿಗ್ರಹ ಕಾಣ್ಬೋದು ಇಲ್ಲಿ. ಸೊ ಈ ದೇವಾಲಯ ಏನಿದೆ ಒಂಬತ್ತನೇ ಶತಮಾನದ ಹಿಂದೆನೇ ಕಟ್ಟಲಾಗಿದೆ ಅಂತ ಹೇಳ್ತಾರೆ. ಅಂದರೆ ಚೋಳರ ಕಾಲದಲ್ಲಿ ಕಟ್ಟಲಾಗಿದೆ ಅಂತ ಹೇಳ್ತಾರೆ ಈ ದೇವಾಲಯವನ್ನು. ನೋಡ್ತಾ ಇದ್ದೀರಲ್ಲ ಈ ಥರದ ವೈಬು. ಮತ್ತು ಇನ್ನೊಂದು ಏನಂದರೆ, ಮಳೆಗಾಲದ ಟೈಮಲ್ಲಿ ಇದು ಸುತ್ತಮುತ್ತ ಬಯಲಿರೋ ಕಾರಣ ಇದೇ ಹೈಯೆಸ್ಟ್ ಟಾಪಲ್ಲಿದೆ ಬೆಟ್ಟ ಈ ಬೆಟ್ಟದಪುರದಲ್ಲಿ. ಅಂದರೆ ಮೈಸೂರು, ಕೊಡಗು, ಮಂಗಳೂರು ಅದಕ್ಕೆ ಹೋಲಿಸಿದ್ರೆ ಮಳೆಗಾಲದ ಟೈಮಲ್ಲಿ ಇದಕ್ಕೆ ಫಸ್ಟ್ ಸಿಡ್ಲು ಹೊಡೆದಿದ್ದು ಅಂತ ಹೇಳ್ತಾರೆ. ನೋಡಿ ಪಾರ್ಕಿಂಗ್ ಅಲ್ಲಿದೆ, ನಮ್ಮ ಬೈಕೆಲ್ಲ ಅಲ್ಲಿ ಪಾರ್ಕ್ ಮಾಡಿದ್ದೀವಿ. ಈಗ ಎಷ್ಟು ದೂರ ಹತ್ಕೊಂಡು ಬಂದಿದ್ದೀವಿ ನಾವಿನ್ನು ಬೆಟ್ಟನ ಒಂದು ಫಿಫ್ಟೀನ್ ಪರ್ಸೆಂಟ್ ಕೂಡ ಹತ್ತಿಲ್ಲ, ಸುಸ್ತಾಗಿ ಸತ್ತೋಯ್ತು. ಹಾಂ, ನೀವು ಬರೋಕೆ ಹೋದರೆ ಗ್ರೂಪಲ್ಲಿ ಬನ್ನಿ, ಯಾಕಂದರೆ ಸ್ವಲ್ಪ ಕಾಡು ಥರ ಇದೆ, ಕಾಡು ಪ್ರಾಣಿಗಳೆಲ್ಲ ಇರ್ಬೋದು. ಏನು ಸುಸ್ತು ಗುರು, ಅಮ್ಮ ದೇವ ದೇವ ಆಗ್ತಿಲ್ಲ. ಅತಿ ಹೆಚ್ಚು ನವಿಲಿದೆ ಅನ್ಸುತ್ತೆ ಇಲ್ಲಿ, ನವಿಲುಗಳು ಕೂಗಾಟ ಕೇಳ್ತಾ ಇದೆ. ನಿಮಗೆ ಈ ಬೆಟ್ಟದ ತುತ್ತ ತುದಿಗೆ ತಲುಪಿದ ಮೇಲೆ ಒಂದು ವ್ಯೂ ಪಾಯಿಂಟ್ ಥರ ಕಾಣ್ತದೆ ಮಾತ್ರ. ಅಂದರೆ ಇಡೀ ಪಿರಿಯಾಪಟ್ಟಣ ಕಾಣ್ತದೆ, ಹಾಗೆ ಹೇಳ್ತಾರೆ ಕಾಣ್ತದೆ ಅಂತ. ನೋಡಿಲ್ಲ, ಇವಾಗ ಮೇಲೆಗೆ ಹೋಗಿ ನಿಮಗೆಲ್ಲ ತೋರಿಸ್ತೀವಿ ಯಾವ ರೀತಿ ಇದೆ ಅಂತ. ಪೂರ್ತಿ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ನಮಗೆ.
ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ. ಸ್ಟೆಪ್ಪು ಮೂರು ಸಾವಿರದ ಆರುನೂರು ಮೆಟ್ಲು ಮೆಟ್ಲುಗಳನ್ನ ಹತ್ತೋ ಹತ್ಕೊಂಡು ಹೋಗೋದು ತುಂಬಾ ಸುಸ್ತಾಗುತ್ತೆ. ನಾರ್ಮಲ್ ಆಗಿರೋರಿಗೆ ಹತ್ತಕ್ಕಾಗಲ್ಲ ಈ ಬೆಟ್ಟನ. ಸ್ಟ್ರಾಂಗ್ ಆಗಿದ್ದರೆ ಹತ್ಬೋದು. ಈಗ ನೋಡಿ ಅರ್ಧದಲ್ಲೇ ನನಗೆ ಸುಸ್ತಾಯಿತು. ಅಂದರೆ ಕುಮಾರ ಪರ್ವತನೇ ಹತ್ತಿದ್ದೀನಿ ಈಸಿಯಾಗಿ. ಇದು ಸ್ಟೆಪ್ ಹತ್ತದಲ್ಲ, ಒಂದು ಬೈ ಸ್ಟೆಪ್ ಬೈ ಸ್ಟೆಪ್ ಸುಸ್ತಾಗುತ್ತೆ. ನೀವು ಕೂಡ ಬರೋದಾದ್ರೆ ಫುಲ್ ಎನರ್ಜಿಲೇ ಬನ್ನಿ. ನೋಡಿ ಇಲ್ಲಿನ ಸ್ವಾಮಿಗಳು ಅನ್ಸುತ್ತೆ ಬರ್ತಿದ್ದಾರೆ, ಮಾತಾಡ್ಸೋರ್ನ.
ಇದು ಮನೆ ಇಲ್ಲೇ ಸ್ವಾಮಿ?
ಸ್ವಾಮಿ ಇಲ್ಲಿಂದ ಎಷ್ಟು ಇನ್ನು ಹತ್ತಾಗಿದೆ?
ಇಲ್ಲ, ಏಯ್ಟಿ ಪರ್ಸೆಂಟ್
ಏಯ್ಟ್ ಪರ್ಸೆಂಟ್ ಇದೆ ಅಲ್ಲ. ಈಗಲೇ ಲೈಟಾಗಿ ಸುಸ್ತಾಗ್ತಿದೆ. ನೀವು ಡೈಲಿ ಇಷ್ಟೇ ಇದೇ ಟೈಮಿಗೆ ಬರೋದಾ?
ಇಲ್ಲ, ಡೈಲಿ ಇಲ್ಲ.
ಇನ್ನೆಷ್ಟು ದೂರ ಇದೆ ಬ್ರೋ?
ಕಾಲು ಇನ್ನು ಮುಕ್ಕಾಲು.
ಇನ್ನೂ ಮುಕ್ಕಾಲಿದೆಯಾ? ಇವತ್ತೇ ಸುಸ್ತಾಯ್ತಾ ಅಂತ. ನೀವು ಎಷ್ಟು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದಾ? ಏನು ರೂಟ್ ಏನಾಯಿತು? ಹ್ಞೂ ಮಾತಾಡೋ, ಸುಸ್ತಾಯ್ತಾ?
ಏನಿಲ್ಲ ಏನಿಲ್ಲ ಬ್ರೋ, ಬನ್ನಿ ಬನ್ನಿ. ಸ್ವಾಮಿ, ಇದು ಇಲ್ಲಿ ಸಿಡಿಲು ಮಲ್ಲಿಕಾರ್ಜುನ ಅಂತ ಹೇಳ್ತಾರಲ್ಲ, ಅಂದ್ರೆ ಈ ಬೆಟ್ಟಕ್ಕೆ ಮೊದಲು ಸಿಡಿಲು ಬಡೀತದೆ ಅಂತ ಲೆಕ್ಕನ ಹೇಗೆ?
ಅನ್ನದಾನಿ ಮಲ್ಲಿಕಾರ್ಜುನ ಅಂತ ಹೆಸರು ಮುಂಚೆ ಇದಕ್ಕೆ, ಮೂಲ ಹೆಸರು ಅನ್ನದಾನಿ ಮಲ್ಲಿಕಾರ್ಜುನ ಅಂತ.
ಹಾ ಹ್ಮ್ ಹ್ಮ್
ಇದು ಶರೀರಿನ ಪ್ರಭಾವ ಜಾಸ್ತಿ ಆಯಿತು ಅಂತ ಹೇಳ್ತಾರೆ.
ಹಾ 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 ಹಾ
ಇಲ್ಲಿ ಇದ್ದಂಥ ಮುಂಚೆ ಅರ್ಚಕರುಗಳು ಇಲ್ಲೇ ಇದ್ರು, ವಾಸ ಇದ್ರು, ಇಲ್ಲೇ ಪೂಜೆ ಮಾಡ್ಕೊಂಡಿದ್ರು.
ಹಾ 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 ಹ್ಮ್ ಹ್ಮ್
ಸೊ ಈ ಶಿಡಿಲು ಶಿಡಿಲಿನ ಪ್ರಭಾವ ಜಾಸ್ತಿಯಾಗಿ ಅಂದರೆ ಕಿರಣ ಉತ್ಪತ್ತಿ ಆಗುತ್ತೆ ಒಳಗಡೆ,
ಆ ದೇವಾಲಯ ಒಳಗಿದೆ ಒಳಗಡೆ.
ಒಳಗಡೆ ಉತ್ಪತ್ತಿಯಾಗಿ ಹೊರಗಡೆ ಪಾಸಾಗುತ್ತೆ.
ಓಕೆ,
ಅದೊಂದು ಕಿಂಡಿ ಇದೆ, ಅಲ್ಲಿಂದ ಪಾಸಾಗಿ ಪ್ರದಕ್ಷಿಣೆ ಆಗುತ್ತೆ ದೇವಸ್ಥಾನ.
ಹೌದಾ?
ದೇವಸ್ಥಾನ ಪ್ರದಕ್ಷಿಣೆಯಾಗಿ ಹೊರಗಡೆ ಪಾಸಾಗುತ್ತೆ ಅನ್ನೋ ಒಂದು ಪ್ರತೀತಿ, ನಂಬಿಕೆ ಇದೆ, ಆಗಿದೆ.
ನಂಬಿಕೆ ಆಗಿದೆ,
ಅದು ನಂಬಿಕೆ ಅಲ್ಲ, ಅದು ಗೋಚರನೂ ಆಗಿದೆ. ಇಲ್ಲಿದ್ದವರು ಇಲ್ಲಾಂದರೆ ಅದು ಹೆಸರಾಗ್ಲಿಕ್ಕೆ ಚಾನ್ಸೇ ಇಲ್ಲ.
ಚಾನ್ಸೇ ಇಲ್ಲ.
ಸೊ ಅದರಿಂದ ಹಾಗೆ ಎಲ್ಲ ರಾಜರ ಕಾಲದ್ದೇ, ಎಲ್ಲ ರಾಜರ ಚೋಳರ ಕಾಲದ್ದು, ಎಲ್ಲ
ಹೌದು,
ಎಲ್ಲ ಚೋಳರ ಕಾಲದ.
ಸಾ ಎಲ್ಲ ಸಾವಿರಾರು ವರ್ಷದ್ದು ಇತಿಹಾಸ ಇರುವಂಥ ಒಂದು ದೇವಾಲಯ.
ಚೋಳರ ಕಾಲದಲ್ಲ.
ಇದನ್ನು ಉಳಿಸ್ಕೊಳ್ಳಿಕ್ಕೆ ನಮ್ಮ ಜನಗಳಿಗೆ ಜನಗಳಿಗೆ ಉಳಿಸ್ಕೊಳ್ಳಿಕ್ಕೆ ಒಂದು ಒಂದು ಯಾರಲ್ಲೂ ಇಮ್ಯುನಿಟಿ ಪವರ್ ಇಲ್ಲ, ಶಕ್ತಿ ಇಲ್ಲ.
ಅದೇ
ಸೊ ದೇವಾಲಯ ಎಲ್ಲ ಶಿಥಿಲ ಆಗ್ತಾ ಇದೆ.
ಈ ಥರ ಆಗಿದೆ. ಧನ ಸಹಾಯ ಮಾಡೋರು ಯಾರಿಲ್ಲ. ಸರ್ಕಾರ ಕೂಡ ಏನು ಕೈಗೊಳ್ತಿಲ್ಲ ಕಾರ್ಯಕ್ರಮ. ಅಲ್ಲಲ್ಲಿ ಬಾಟ್ಲು ಗೀಟ್ಲೆಲ್ಲ ಎಸ್ಕೊಂಡು ಹೋಗ್ತಾರೆ ಸೈಡಲ್ಲಿ.
ಇದಂತ
ಹೌದೌದು. ದೇವಾಲಯಗಳು ನೋಡಿದೆ ಅಲ್ಲಿ, ಅದೇ ಸ್ವಲ್ಪ ಶಿಥಿಲಗದೆ ಬಿರುಕುಗಳು ಎಲ್ಲ.
ಶ್ರಮ ಪಟ್ಟಿದ್ದಾರೆ, ಎಲ್ಲ ಶ್ರಮ ಪಟ್ಟಿದ್ದಾರೆ. ಅವತ್ತು ನಾವು ಉಳಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ.
ಹೌದು.
ಹೌದು.
ಸರ್ಕಾರನೇ ಆಗಲಿ ಪಬ್ಲಿಕ್ ಆಗಲಿ
ಇಲ್ಲಿ ಸರ್ಕಾರ ಏನಾದ್ರೂ ಅನುದಾನ ಏನಾದ್ರು ಕೊಡುತ್ತಾ, ಅಂದ್ರೆ ಈ ಮೆಟ್ಟಿಲುಗಳು ಸರಿ ಮಾಡಕ್ಕೆ ಅಥವಾ ಏನಾದ್ರೂ ನಡೆಯೋರಿಗೆ?
ಕೊಟ್ಟಿದ್ರೆ ಆಗ್ತಾ ಇತ್ತಲ್ಲ.
ಇಲ್ಲಿ ಕಾ- ಈ ಕಾಡು ಕಡೆಗೂ ಜನಗಳು ಸೈಡ್ಗೆ ಅದಕ್ಕೂ ಕೂಡ ಅನುದಾನ ಕೊಟ್ಟಿಲ್ಲ ಅನ್ಸುತ್ತೆ, ಸೈಡಲ್ಲಿ ಕಾಡು ಗಿಡ ಸೈಡ್.
ಸೈಡಲ್ಲಿ ಕಾಡು ಕಡಿಲಿಕ್ಕೆ ಕೊಡಲ್ಲ.
ಹಾ
ಏನಪ್ಪ ಅಂದರೆ ಇದು ಒಂದು ವರ್ಷಕ್ಕೊಂದ್ಸರಿ ದೀಪಾವಳಿ ನಡೆಯುತ್ತೆ ಇಲ್ಲಿ.
ಹಾ ಹಾ
ಅದೇ.
ದೀಪಾವಳಿ ಜಾತ್ರೆ ಪಂಜಿನ ಮೆರವಣಿಗೆ ನಡೆಯುತ್ತೆ.
ಹಾ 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 ಹಾ
ದೇವರ ಉತ್ಸವ ಮೇಲಕ್ಕೆ ತರ್ತಾರೆ. ಕೆಳಗಡೆ ದೇವಸ್ಥಾನ ಇದೆ, ಉತ್ಸವ
ಹಾಂ.
ಹಾ ಹಾ ಹಾ.
ಮೂರ್ತಿ ದೇವಸ್ಥಾನ. ಅಲ್ಲಿಂದ ದೇವ್ರನ್ನ ಇಲ್ಲಿ ತರ್ತಾರೆ, ಗೊತ್ತಾಯ್ತಾ?
ಹ್ಮ್ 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 ಹ್ಮ್.
ಮುಂಚೆ ಇಲ್ಲೇ ನಡೀತಾ ಇದ್ದಿದ್ದು, ಮುಂಚೆ ಇಲ್ಲೇ ನಡೀತಾ ಇದ್ದು.
ಓಕೆ.
ಇಲ್ಲೇ ಇದು ಮೈದಾನ ಇದೆ, ಇಲ್ಲಿ ಗಾಳಿಗೋಪುರ ಅಂತ ಇದನ್ನ ಸಂಕ್ರಾಂತಿ ಮಂಟಪ ಅಂತ ಅಲ್ಲೊಂದಿದೆ.
ಹಾ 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 ಹಾ.
ಇದೊಂದು ದೊಡ್ಡ ಮೈದಾನ ಇದೆ.
ಹ್ಮ್ ಹ್ಮ್.
ಇಲ್ಲೇ ತೇರಿತ್ತು. ಈ ತೇರು ಮರದ ಇಲ್ಲೇ ಒಂದು ಕಂಚಿನ ತೇರು ಅಂತ ಇತ್ತು ಅಂತ ಹೇಳ್ತಾರೆ. ಯಾಕೆಂತಂದ್ರೆ ಇದ್ರೂ ಇರ್ಬೋದು.
ಇರ್ಬೋದು ಇರ್ಬೋದು.
ಯಾಕೆಂದ್ರೆ ಹಿಂದೆ ಚಿನ್ನನ ಸಂತೆಗಳಲ್ಲಿ ಮಾರ್ತಾ ಇದ್ರಂತೆ.
ಹೌದು ಹೌದು.
ಸೊ ಆ ಕಾಲ ಹಾಗೆ ಇರುವಾಗ ತೇರು ಇಲ್ಲ ಅಂತ ನಾವು ಹೇಳಕ್ಕಲ್ಲ. ಸೊ ಇದೊಂದು ಮರದ ಇದು ಇತ್ತಂತೆ ತೇರು.
ಹಾ.
ಎಲ್ಲ ಸುಟ್ಟು ಎಲ್ಲ ಹಿಂದೆ ಕಾಡಲ್ಲ, ಸೊ ಸುಟ್ಟು ಹೋಗಿ ಎಲ್ಲ ಸರಿ ಅನುಕೂಲ ಏನೂ ಇಲ್ಲ ಅಂತ.
ಹೌದು.
ಸೊ ಈಗ ಅದ್ರ ಕೆಳಗಡೆ ಗ್ರಾಮದ ಒಳಗಡೆ ನಡೆಯುತ್ತೆ. ಫೆಬ್ರವರಿ ಜಾತ್ರೆ ನಡೆಯುತ್ತೆ. ಐದು ದಿನ ಅಂದರೆ ತೇರು ಒಂದಿನ ನಡೆಯುತ್ತೆ. ಗಿರಿಜ ಕಲ್ಯಾಣ ಶಾಸ್ತ್ರ ಅಂತ ದೇವರಿಗೆ ಒಂದು ಮದುವೆ ಮಾಡಿಸೋ ಶಾಸ್ತ್ರ.
ಹ್ಮ್ ಹ್ಮ್ ಹ್ಮ್
ಅದು ಮಾಡಿದ ನಂತರ ದೇವರಿಗೆ ನಡೆಸ ಕಾರ್ಯ ಮದುವೆ ಕಾರ್ಯ ನಡೆದ ಮೇಲೆ ಪ್ರತಿ ವರ್ಷ ದೇವರ ಅನುಗ್ರಹಗಳದ್ದು ಏನೇ ಇದು ಪ್ರತಿ ವರ್ಷ ಆ ಒಂದು ಸಂವತ್ಸರ ಆಗಲಿ, ಆ ಒಂದು ನಕ್ಷತ್ರ ಆಗಲಿ, ದೇವರಿಗೆ ಇರುವಂಥ ನಕ್ಷತ್ರ ಆಗಲಿ, ಮಖ ನಕ್ಷತ್ರ ಅಂತ ಏನೋ ಹೇಳ್ತಾ ಇರೋದು, ಶಿವನದು ಮಖ ನಕ್ಷತ್ರ, ಆ ದಿನ ನಡೆಯುತ್ತೆ. ಗಿರ್ಜ ಕಲ್ಯಾಣ ಅಂದರೆ ಮಖ ನಕ್ಷತ್ರ ತೇರು ನಡೆಯುತ್ತೆ. ಹಿಂದಿನ ದಿನ ಗಿರ್ಜ ಕಲ್ಯಾಣ ನಡೆಯುತ್ತೆ ಶಾಸ್ತ್ರ ಕೆಳಗಡೆ ದೇವಸ್ಥಾನದಲ್ಲಿ.
ಹ್ಮ್ ಹ್ಮ್.
ಹಿಂದೆ ಇಲ್ಲೇ ನಡೀತಾ ಇತ್ತು. ಸೊ ಈಗ ಅನುಕೂಲ ಇಲ್ಲ, ಅದರಿಂದ ಕೆಳಗಡೆ ನಡೆಯುತ್ತೆ. ಆ ಇದನ್ನ ಆ ಶಾಸ್ತ್ರ ನಡೆದ ಮೇಲೆ ಈ ಸುತ್ತಮುತ್ತಲು ಗ್ರಾಮದ ಜನಗಳು ಈ ಮದುವೆ ಕಾರ್ಯಗಳು ನಡೆಸ್ತಾ ಇದ್ರು.
ಓ ಹಾಗೆ.
ಹಾಗೆ ಹ್ಮ್ ಹೌದು ಹೌದು.
ಇಲ್ಲಿ ಪೂಜೆ ಎಲ್ಲ ಆದ್ಮೇಲೆ ನಂತರ ಎಲ್ಲ ಕಡೆ.
ಪ್ರತಿ ವರ್ಷ ಆ ವರ್ಷದ ಒಳಗಡೆ ಈ ಕಾರ್ಯ ಮುಗಿದ ನಂತರ ಪೂರ್ತಿ ನೆಕ್ಸ್ಟ್ ಇಯರ್ ಬರೋ ತನಕ, ಇದೇ ಸಂವತ್ಸರ ಒಂದು ಇದೊಂದು ಬರೋ ತನಕ, ಈ ಒಂದು ಶಾಸ್ತ್ರಗಳು ಬರೋ ತನಕ ದೇವ್ರ ಕಾರ್ಯಗಳು ಅಷ್ಟರೊಳಗೆ ಜನಗಳು ಮದುವೆ ನೋಡ್ತಾ ಇದ್ರು. ಹಿಂದಿನ ಶಾಸ್ತ್ರ ಸಂಪ್ರದಾಯದವರು ಪಂಚಾಂಗ ಹೇಳುವವರು ಅದನ್ನೇ ಮಾಡಿಸ್ತಾ ಮಾಡ್ತಾ ಇದ್ರು.
ಹೌದು.
ಅದೇ.
ಈಗಿಲ್ಲ ಬಿಡಿ, ಈಗೆಲ್ಲ ಒಂಥರ ಆಡಂಬರದ ಜೀವನಗಳೀಗ.
ಹೌದು.
ಹ್ಮ್ ಎಲ್ಲ ಒಂಥರ ಜನ ಹೇಗೆ ಅಂದ್ರೆ ಆ ಹೇಗೋ. ಹ್ಮ್ ಸೊ ಹಾಂ ದೀಪಾವಳಿಯಲ್ಲಿ ತುಂಬ ದೀಪಾವಳಿ.
ಇದು ಜಾತ್ರೆ ಟೈಮಲ್ಲಿ ಇಲ್ಲಿ ತುಂಬ ಜನ ಸೇರ್ತಾರಾ? ಅದೇ.
ಪಂಜಿನ ಮೆರವಣಿಗೆ ನಡೀತೆ.
ಅದೇ ಹೊರಗಿಂದ ಟೂರಿಸ್ಟ್ಗಳೆಲ್ಲ ಬರ್ತಾರೆ.
ಬೆಟ್ಟದ ಬೆಟ್ಟದ ಸುತ್ತ ಉತ್ಸವಗಳು ಬರುತ್ತೆ.
ಹಾಂ, ಪ್ರತಿ ವರ್ಷ ನಡೀತದಲ್ಲ.
ಉತ್ಸವಗಳನ್ನು ಹೌದು, ಮೇಲೆ ಬರ್ತಾರೆ ಅಮಾವಾಸ್ಯೆ ದಿನ, ದೀಪಾವಳಿ ಹಿಂದಿನ ದಿನ, ದೀಪಾವಳಿ ಅಮಾವಾಸ್ಯೆ ದಿನ ದೇವ್ರನ್ನ ಮೇಲೆ ತರ್ತಾರೆ.
ಅದೇ. ಹ್ಞೂ. ಅದೇ.
ತಂದು ಕೆಳಗಡೆ ಇಳಿತಾರೆ. ಇಳಿದು ಪಲ್ಲಕ್ಕಿ ಉತ್ಸವ ಅಂತ ಉಪ್ಪಾರ ಜನಾಂಗದಂತ ಅಂತ ಇದ್ದಾರೆ.
ಹ್ಮ್ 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 ಉಪ್ಪ ಇಲ್ಲಿ ಪಿರಿಯಾಪಟ್ಟಣದಲ್ಲಿ ಉಪ್ಪಾರ ಅವರು ಫ್ಯಾಮಿಲಿ ಜಾಸ್ತಿ ಅಲ್ವಾ?
ಹೌದು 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 ಹೌದು.
ಹೌದು.
ಅವರು ನಂಜನಗೂಡಲ್ಲಿದ್ದಾರೆ ನೋಡಿ, ಅಲ್ಲೂ ಅದೇ ಸೇವೆ ಮಾಡೋರು ಅವರೇನೆ.
ಹಾ, ಪಿರಿಯಾಪಟ್ಟಣ, ಬೆಟ್ಟದಪುರ ಎಲ್ಲ ಉಪ್ಪಾರ
ಪಲ್ಲಕ್ಕಿ ಉತ್ಸವ ಮೇಲಕ್ಕೆ ತರ್ತಾರೆ, ತಂದು ಕೆಳಗಡೆ ಹೋಗ್ತಾರೆ.
ಅದೇ.
ಬೆಟ್ಟದಿಂದ ಮೇಲಕ್ಕೆ ತಂದು ಕೆಳಗಡೆ ತನಕ, ಗೋಪುರದ ತನಕ ಹೋಗೋರು ಒಂದು ಕುಟುಂಬ, ಅಂದ್ರೆ ಒಂದು ಗ್ರೂಪ್.
ಕುಟುಂಬ ಅವರು. ಹ್ಮ್
ಇನ್ನು ಅಲ್ಲಿಂದ ಊರೊಳಗೆ ಹೋಗುತ್ತೆ, ಅದೊಂದು ಗ್ರೂಪು. ಸೊ ಹಾಗೆ ಹಂಚ್ಕೊಳ್ತಾರೆ, ಅವ್ರವರೆಲ್ಲ ಹಂಚ್ಕೊಳ್ತಾರೆ ಒಂದೊಂದು ಫ್ಯಾಮಿಲಿಯವರು.
ಹ್ಮ್ ಹಂಚ್ಕೊಳ್ತಾರೆ, ಅವ್ರು ಹಂಚ್ಕೊಳ್ತಾರೆ.
ಸೊ ಹಾಗೆ ಬೆಟ್ಟದ ಸುತ್ತ ತರ್ತಾರೆ ಪ್ರದಕ್ಷಿಣೆ.
ಹ್ಮ್ ಹ್ಮ್
ರಾತ್ರಿ ಎಂಟು ಗಂಟೆಗೆ ಊರೊಳಗೆ ಬರುತ್ತೆ.
ಹಾಂ,
ಹಿಂದೆ ಮಾರನೇ ಬೆಳಿಗ್ಗೆ ಬರುತ್ತಿತ್ತಂತೆ. ಅಂದರೆ ಅಷ್ಟು ಪೂಜೆಗಳು ಅಷ್ಟು ನಡೀತಾ ಇತ್ತು, ಅಷ್ಟು ಎಲ್ಲ ಬರ್ತಾ ಬರ್ತಾ ಸ್ವಲ್ಪ ಕಮ್ಮಿನೂ ಆಯಿತು.
ಎಲ್ಲ ಕಮ್ಮಿ ಕಮ್ಮಿ ಆಗಿದೆ.
ಒಂಥರ ಜನಗಳಲ್ಲಿ ಏನೋ ಮಾಡಬೇಕು, ಸೊ ಒಂದು ಅಷ್ಟೇ ಒಂದು ಹಾಗೆ ಆ ರೀತಿ ಇರುವಾಗ ಫಾಸ್ಟ್ ಅಂತ ಹೇಳ್ಬೋದು ನಾವು.
ಹೌದು.
ಇವತ್ತಿನ ಹಣಕಾಸಿನ ಇದರಲ್ಲಿ ಜನನೂ ಫಾಸ್ಟ್ ಇದ್ದಾರೆ. ಸೊ ಅದರಿಂದ ಹಾಗೆ ಒಟ್ಟು ನಡೀತಾ ಇದೆ ದೀಪಾವಳಿ ಇದೆಲ್ಲ.
ಆದ್ರೂ ಈ ತರ ಒಂದು ಜಾಗ ನೋಡಿ
ಹಾಂ, ಸ್ವಾಮಿಗಳು ಹೇಳಿದ್ರು ಕೇಳಿದ್ರಲ್ಲ, ಈ ಥರ ಇದೆ ಈ ಬೆಟ್ಟಕ್ಕೆ ಒಂದು ಕತೆ. ಹಾಂ, ಸಖತ್ತಾಗಿದೆ ಮಾತ್ರ, ಕ್ರೇಜಿ ಆಗಿದೆ. ಗೌತಮ್ ಬ್ರೋ ಹೆಂಗಿದೆ ಹೆಂಗಿದೆ?
ಸುಸ್ತಾಗ್ತಿದೆ. ಫಸ್ಟ್ ಆಫ್ ಆಲ್ ನನ್ನ ಬೆವರು ನೋಡಿ ಹೆಂಗ್ ಇಳಿತಿದೆ ಅಂತ. ನಾವು ಹಿಂಗ್ ಬರಬಾರ್ದು ಟ್ರೆಕ್ಕಿಂಗ್.
ಹ್ಞೂ
ಮಾಮೂಲಿ ಒಂದು ಟೀ ಶರ್ಟ್ ಪ್ಯಾಂಟ್ ಹಾಕೊಂಡು ಬರ್ಬೇಕು. ಇದ್ರ ಜೀನ್ಸ್ ಮೆಟ್ಲು ತೋರ್ಸು ಫಸ್ಟ್. ಸಿನಿಮ್ಯಾಟಿಕ್ ಮೋಡಲ್ ತೆಗೆದ್ರೆ ಹೆಂಗ್ ಬರುತ್ತೆ ಗೊತ್ತಾ?
ಹೌದು ಗುರು, ಮಸ್ತಾಗಿದೆ.
ತಿಮ್ಮಣ್ಣ ಬನ್ನಿ ಹೋಗೋಣ.
ತಿಮ್ಮಣ್ಣ ಸುಸ್ತಾಯ್ತಾ? ಬೇಗ ಬನ್ನಿ, ನೀವೇ ಲೇಟ್ ಮಾಡ್ತಿರೋದು ಆಗ್ಲಿಂದ.
ಏನ್ ತಿಮ್ಮಣ್ಣನ ಪೇಷಂಟ್ ಅಂತ ಅನ್ಕೊಂಡಿದ್ದೀರಾ?
ತಿಮ್ಮಣ್ಣ ಕಾಮನ್ ಕಾಮನ್, ನಾ ಇದು ಲಾಲಿಪಾಪ್ ಕೊಡ್ತೀನಿ ಬನ್ನಿ, ಐಸ್ ಐಸ್ ಕ್ಯಾಂಡಿ ಕೊಡ್ತೀನಿ ಬನ್ನಿ. ಹತ್ತಿ ಫುಲ್ ಸುಸ್ತಾಯ್ತು ಅನ್ಸುತ್ತೆ, ಫುಲ್ ಸುಸ್ತಾಯ್ತು ಅನ್ಸುತ್ತೆ. ಚೆನ್ನಾಗಿದ್ಯಾ?
ಇದು ಹಾಂ, ಮೇಲ್ಗಡೆ ಫುಲ್ ಕ್ಲೌಡ್ಸ್ ಇದೆ, ಫುಲ್ ಕ್ಲೌಡ್ಸ್ ಇದೆ.
ಹೌದಾ?
ಹಾಂ, ಎಂಡೇ ಆಗಲ್ಲ ಅದು.
ಇವ್ರ ಮಕ್ಕಳನ್ನು ಕರ್ಕೊಂಬಂದಿದ್ದಾರೆ ನೋಡಿ.
ಯಾರೋ ವಾಂತಿ ಮಾಡ್ತೀಯ ನಾವು ಬ್ಯಾಕಲ್ಲಿ ಹತ್ತಿ ಹತ್ತಿ ಸುಸ್ತಾಗಿ
ಒಂದು ಇಳ್ದೋಯ್ತಲ್ಲ.
ಒಂದೆಲ್ಲ ಪಸೆ ಇಳೀತು.
ಆಗೋದಿಲ್ಲ ಗುರು, ಆಗೋದಿಲ್ಲ.
ನಿಂದ ಯಾವಾಗ ಪಸೆ ಇಳಿತೆ ಗೊತ್ತಿಲ್ಲ.
ನಿಂದು ಫಸ್ಟ್ ಇಳೀತದ ಅಂತ ನನಗಿಂತ.
ನಾನು ಇಳಿ ಎಲ್ಲ ಬಸೆಲ್ಲ ಇಳಿತೀನಿ. ಸುಮ್ಮನೆ ಹತ್ತಿ ಬಿಡ್ ನಾವು, ಸುಮ್ಮನೆ ಮೆಟ್ಲ ತಣ ಸುಸ್ತಾಗುತ್ತೆ.
ಹ್ಞೂ ಹಿಂಗೆ ಹತ್ತುತ್ತಾ ಬಂದಂಗೆ ಒಂದಕ್ಕೊಂದು ಥ್ರಿಲ್ಲಿಂಗ್ ಆಗಿದೆ. ನೋಡಿ, ಒಂದು ದೊಡ್ಡ ಬಂಡೆ ಕಾಣ್ತಾ ಇದೆ. ಸೇಮ್ ಇದ್ರ ಥರನೇ ಇದೆ. ಯಾವುದು ಕೋಟೆ ಇಲ್ಲಿ ನೋಡ್ರ, ಕೋಟೆ ಬೆಟ್ಟದ ಬಂಡೆ ಕಾಣ್ತಿದೆಯಲ್ಲ, ಅದೇ ಥರ ಇದೆಯಲ್ಲ ಹೈಟಾಗಿ.
ಸಿಗೋಣ.
ನೋಡಿ ಬ್ರೋ, ಒಂದು ಹಾಯ್ ಹೇಳ್ಬಿಡಿ.
ಹಾಯ್ ಹಾಯ್.
ತಿಮ್ಮಣ್ಣ ಬಾಯ್ ಬಾಯ್ ಅಂತ ಹೇಳ್ತಿದ್ದಾರೆ.
ವಿನ್ನರ್ ಬೇರೆ ಹಾಕಿದೀವಿ, ಸಾಕು.
ಯಾರು ಹೆವಿ ಸುಸ್ತಾಗಿದೆ ಇಲ್ಲಿ ಇದರಲ್ಲಿ.
ಎಲ್ಲ ಒಂದೇ ಚಾನಲ್ಲ.
ಹ್ಞೂ ಅದೇ ನೋಡಿ, ಮೇಲ್ಗಡೆ ಟೆಂಪಲ್ ಇದೆಯಲ್ಲ, ಇಲ್ಲಿ ಗಂಟೆ ಹತ್ತದ ಮೇಲೆ ಈ ಕಡೆ ಲೆಫ್ಟಲ್ಲಿ ನೋಡಿ ಕೆರೆ ಇದೆ. ನೋಡಿ ಮೇಲ್ಗಡೆ ಟೆಂಪಲ್ ಕಾಣ್ತಿದೆಯಲ್ಲ ಅದೇ, ಇಲ್ಲಿ ಕೆಳಗಡೆ ಕೆರೆ. ನೋಡಿ ನಿಮಗೆ ಇಷ್ಟು ಮೇಲೆ ಬಂದ್ರೂ ನೋಡಿ ಕೆರೆ ಇದೆ, ಇದರಲ್ಲಿ ನೀರು ಕಾಣಕ್ಕೆ ಸಿಗುತ್ತೆ. ಎಷ್ಟು ವಿಶೇಷ ದೇವಾಲಯ ಇದು. ಸುಮಾರು ಹೈಟಲ್ಲಿದ್ದೀವಿ ಇದು, ಸಮುದ್ರ ಮಟ್ಟದಿಂದ ಎಷ್ಟು ಹೈಟ್ ಇದೀವಿ ಗೊತ್ತಿಲ್ಲ. ನೋಡಿ ಟೆಂಪಲಲ್ಲಿ ಮೇಲೆ ಇದೆ. ಈ ಥರ ಒಂದು ಕೆರೆನೂ ಕೂಡ ನೋಡ್ಬೋದು ಇಲ್ಲಿ ಬಂದರೆ. ಒಂಥರ ವಿಶೇಷ ವಿಶೇಷವಾದಂತಹ ಜಾಗ. ಆಲ್ರೆಡಿ ನೈಂಟಿ ಪರ್ಸೆಂಟ್ ಹತ್ತಿಯಾಗಿದೆ ನೋಡ್ಬೋದು. ಇಲ್ಲಿ ಫುಲ್ ಮಿಸ್ಟ್ ಇದೆ, ವೆದರ್ ಮಾತ್ರ ಕೋಲ್ಡ್ ಆಗಿದೆ, ಬಾಡಿ ಫುಲ್ ಹೀಟ್ ಆಗಿದೆ. ಏನು ಸೈಕ್ ಆಗಿದೆ ಗುರು. ಲೊಕೇಶನ್ ಅಂತೂ ಮಸ್ತ್, ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್, ಥ್ರಿಲ್ಲಿಂಗ್ ಆಗಿದೆ.
ಮೇಲ್ಗಡೆ ಅದೇ ಸೂರ್ಯದೇವರ ಅಲ್ವಾ?
ವಾಹ್, ಫುಲ್ ಮಿಸ್ಟ್ ಕವರಾಗಿ ಏನು ಕಾಣ್ತಾ ಇಲ್ಲ. ಏ ಅದೆಂತ ಬ್ರೋ, ನಂದಿ ವಿಗ್ರಹನ ಅದರ ಟಾಪಲ್ಲಿ. ಫೈನಲ್ ಆಗಿ ನಮ್ಮ ಡೆಸ್ಟಿನೇಷನ್ ರೀಚ್ ಆಯಿತು. ನೋಡಿ ನೋಡಿ ಈ ಥರ ಇದೆ ಎಂಟ್ರೆನ್ಸು. ಅಪ್ಪ ತಲೆ ಹೊಡಿತು. ಪಿರಿಯಾಪಟ್ಟಣನೇ ಕಾಣ್ತದಂತೆ. ಫುಲ್ ಮಿಸ್ಟ್ ಕವರ್ ಆಗಿದೆ, ಆದ್ದರಿಂದ ಏನು ಕಾಣ್ತಾ ಇಲ್ಲ. ಇದೆ ನೋಡಿ ಸಿಡಿಲು ಮಲ್ಲಿಕಾರ್ಜುನ ದೇವಾಲಯ ಈ ಥರ ಇದೆ. ಒಳಗಡೆ ಹೋಗುವ, ಯಾವ ರೀತಿ ಇದೆ ಅಂತ ನೋಡುವ. ಒಂದು ಸಿಡಿಲು ಮಲ್ಲಿಕಾರ್ಜುನ ದೇವರ ಒಂದು ಆಶೀರ್ವಾದ ತಗೊಳ್ಳುವ ಇಲ್ಲಿ.
ಓ ಟಿಕೆಟ್ ನಾ ಏನೋ ಹಾವು ನೋಡ್ತೀಯ ಅಂತ ಅನ್ಕೊಂಡೆ.
ಎಷ್ಟು ದೊಡ್ಡದಿದೆಲ್ಲ, ಸುಮಾರು ವರ್ಷದಿಂದ ಇದೆ ಅಂತ ಇದು.
ಎಷ್ಟು ಪ್ಯಾಂಟ್ ಎಲ್ಲ ಆಯ್ತು.
ಸೈಡು ನೋಡಿ, ಎಂಟ್ರೆನ್ಸ್ ಈ ಥರ ಇದೆ. ಇದು ಎಂಟ್ರೆನ್ಸಾ ಮೇಯ್ನ್ ಅಂತ ಇದು. ಪೂರ್ತಿ ಕಲ್ಲಲ್ಲೇ ಕಟ್ಟಿದ್ದಾರೆ. ವಾಸ್ತುಶಿಲ್ಪ ಎಲ್ಲ ಯಾವ ಯಾವ ರೀತಿ ಇದೆ ಅಂತ ನೋಡಿ. ಕೆತ್ತನೆ ಆಗಿನ ಕಾಲದಲ್ಲಿ ಬರೀ ಕೈಯಲ್ಲೇ ಕೆತ್ತನೆ ಮಾಡಿದ. ಬಾಗಿಲೇನು ಓಪನ್ ಇಲ್ಲ, ಈ ರೀತಿಯಾಗಿದೆ.
ನೋಡಿ ಅವನ್ನ.
ಬ್ರೋ ಹೆಂಗಿತ್ತು ಬ್ರೋ?
ಹಾಂ, ಆಸಮ್ ಇದೆ. ಮತ್ತು ಇವತ್ತು ಒಂದು ಬಿಡುವು ಮಾಡ್ಕೊಂಡಿದ್ದೆ ನಮಗೆ ಬಿಸಿಲು, ಆಯ್ತಾ?
ಅದೇ ಫುಲ್ ಮಿಸ್ಟ್ ಇದೆಯಲ್ಲ.
ಯಾಕೆ ಅಂದರೆ ನಮಗೆಲ್ಲ ಎನರ್ಜಿ ಇಲ್ಲ ಅಂದರೆ ಹತ್ತಕ್ಕಾಗಲ್ಲ, ಆಯ್ತಾ? ಹಂಗಾಗಿ ಒಂದು ಬಿಡುವು ಮಾಡ್ಕೊಂಡಿದ್ದೆ ಬಿಸಿಲು.
ಓ ಕ್ಲಿಯರ್ ಆಯಿತು. ಏ ಇದರಲ್ಲಿ ಏನು ಕಾಣ್ತಾ ಇಲ್ಲ, ಕ್ಲಿಯರ್ ಆಯಿತು. ಹಾಂ,
ಹಿಂಗಿತ್ತೆ ಹಾಕ್ಲಾ?
ನಿಮ್ದು ಯಾವ ಬ್ರೋ? ಇದೇನಾ? ಇದೇ ಊರಾ?
ಇಲ್ಲೇ
ಹುಣಸೂರು ಹತ್ರ. ನೀವು ಎಷ್ಟು ಜನ ಎಷ್ಟು ಜನ ಬಂದಿದೆ? ಏಳು ಜನ. ಇದೇ ಫಸ್ಟ್ ಟೈಮ್ ಬರ್ತಿರೋದು ಎಂತ?
ನಾವು ಆಲ್ರೆಡಿ ಒಂದು ಐದು ವರ್ಷ ಆಯಿತು ಇವಾಗ
ಅರೆ ಭಾಷೆ ಮಾತಾಡಿದ್ರೆ ಅವ್ರಿಗೆ ಅರೆ ಭಾಷೆ ಗೊತ್ತಾಗುತ್ತೆ.
ಅದೇ ಐದು ವರ್ಷ ಆಯಿತಾ?
ಬರ್ತಾ ಇರೋದು.
ಅರೆ ಭಾಷೆ ಮಾತಾಡಿದ್ರೆ ಅರ್ಥ ಆಗುತ್ತೆ.
ಹ್ಞೂ
ನಾವು ಪನ್ನಾರ್ಬಿಟ್ಟಲ್ಲ.
ಅದೇ ನೋಡಿ ಮೇಲಿಂದ ವ್ಯೂ ಈ ಥರ ಇದೆ. ಫಾಗ್ ಸ್ವಲ್ಪ ಕ್ಲಿಯರ್ ಆಯ್ತು ಅಷ್ಟೇ.
ಶಿವಣ್ಣ
ಇವ್ರು ನೋಡಿ ನಮಗೆ ಆ್ಯಪಲ್ ಕೊಡ್ತಿದ್ದಾರೆ.
ಫುಲ್ಲು ಮಿಸ್ಟ್ ಕ್ಲಿಯರ್ ಆಯಿತು. ಫುಲ್ಲು ಹೊಗೆ ಸೊಪ್ಪು ಗದ್ದೆಗಳೇ ಕಾಣ್ತಾ ಇದೆ. ಬನ್ನಿ ಒಳಗಡೆ ಹೋಗುವ, ಏನು ತೊಂದರೆ ಆಗದಿದ್ರೆ ಸಾಕು. ಸ್ವಾಮಿ ಕಾಪಾಡು. ಒಳಗೆ ಯಾವ ರೀತಿ ಇದೆ ಅಂತ ನೋಡುವ. ಇಲ್ಲಿ ನೋಡಿ ವಿಗ್ರಹ ಇದೆ, ಇಲ್ಲೊಂದು ವಿಗ್ರಹ ಇದೆ. ಸ್ವಾಮಿ ಕಾಪಾಡಪ್ಪ. ಸಿಡಿಲು ಮಲ್ಲಿಕಾರ್ಜುನ ದೇವಾಲಯ ಮಸ್ತಾಗಿ ಕಾಣ್ತಿದ್ಯಾ?
ಇವರು ಇವರು ಹತ್ತ ಇವ್ರು ತತ್ತಕ್ಕಿಲ್ಲ, ನೀನ್ ತತ್ತಿಕ್ಕಿಲ್ಲ ಮರೆ.
ಅಲ್ಲಿ ನೋಡಿ, ಅಲ್ಲಿ ಟೆಂಪಲ್ ಕಾಣ್ತಿದೆಯಲ್ಲ, ಅಲ್ಲಿಂದ ಹಂಗಾಗಿ ಸ್ಟೆಪ್ ಇದೆ ಇಳ್ಕೊಬರೋಕ್ಕೆ. ಸ್ಟೆಪ್ ಇಳ್ಕೊಬಂದರೆ ಇದರ ಟಾಪಿಗೆ ಬರ್ಬೋದು. ನೋಡಿ ನಂದಿ ವಿಗ್ರಹ ಇದೆ ಅಲ್ಲಿ. ಆದರೆ ಬರ್ಬೋದು, ಆದರೆ ನೀವು ಬರೋಕೆ ಹೋಗ್ಬೇಡಿ, ಹೆವಿ ರಿಸ್ಕ್ ಇದೆ ಇದು. ಅಂದರೆ ಇಲ್ಲಿ ನೋಡಿ ಕೆಳಗಡೆ ಗುಂಡಿ ಕಾಣ್ತಿದೆಯಲ್ಲ, ಕಾಲೆಲ್ಲ ಸ್ಲಿಪ್ ಆದರೆ ಹೋಯ್ತು. ಬ್ರೋ ಎಲ್ಲರ ಹೆಸರು ಹೇಳಿ ನಿಮ್ಮ ನಿಮ್ಮದು.
ಮೈಸೂರು ಮೈಸೂರು ಹೇಳಿದ್ರೆ ಇನ್ನು ಸ್ವಲ್ಪ ವೈಡ್.
ವಸಂತ್ ಕುಮಾರ್.
ಹಾಂ, ವಸಂತ್ ಕುಮಾರ್ ಅಂತ, ಶರತ್ ಅಂತ ಅವ್ರ ಹೆಸರು.
ವಸಂತ್ ಕುಮಾರ್. ಶರತ್ ಧೋನಿ ಅಂತ.
ಬ್ರೋ ನಿಮ್ಮ ಹೆಸರು?
ತಿಮ್ಮಯ್ಯ, ಕೊಡಗಿನ ತಿಮ್ಮಯ್ಯ.
ಅಭಿಷೇಕ್ ಅಂತ. ಬ್ರೋ ಸಂಜಯ್ ಅಂತ. ಹಾಂ, ನಂದನ್ ಅಂತ.
ನಿಮ್ ನಿಯರಲ್ಲಿ ನಿಯರಲ್ಲಿ ಬ್ರೋ ನಿಮ್ದು?
ನಿಮ್ಮ ಹೆಸರು ಬ್ರೋ? ದರ್ಶನ್ ಅಂತ. ಅವ್ರ ಹೆಸರು?
ನಮ್ದು ಮಡಿಕೇರಿಯಲ್ಲಿ ಮೇಕೆ
ರಾಘವೇಂದ್ರ ಅಂತ. ಇವರು ಮೈಸೂರು ಬಾಯ್ಸ್ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಅವರ ಹೆಸರೆಲ್ಲ ಹೇಳಿದ್ರು ಇವಾಗ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗೀತು. ಇಲ್ಲಿಂದ ಹೊರಡ್ತಾ ಇದ್ದೀವಿ ನಾವು. ಒಂಥರ ಚೆನ್ನಾಗಿದೆ, ಮಸ್ತಾಗಿದೆ ಪ್ಲೇಸ್ ಮಾತ್ರ. ಮತ್ತು ಮೇಲ್ಗಡೆ ನಂದಿ ವಿಗ್ರಹ ಇದೆಯಲ್ಲ, ಅಲ್ಲಿ ಹೋಗೋ ಸ್ವಲ್ಪ ಡೇಂಜರೇ. ಹೋಗು ಹೋಗೋದಾದ್ರೆ ನೋಡ್ಕೊಳ್ಳಿ, ಆದಷ್ಟು ಹೋಗೋದನ್ನು ಅವಾಯ್ಡ್ ಮಾಡಿ, ಡೇಂಜರ್ ಇದೆ ಪ್ಲೇಸ್ ಮಾತ್ರ. ಓಕೆ, ನಾವಿಲ್ಲಿಂದ ಹೊರಡ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಎಲ್ಲರಿಗೂ ಟೇಕ್ ಕೇರ್, ಬೈ ಬಾಯ್, ಶುಭ ದಿನ.